ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನ್ನದಿ. ತೀವ್ರ ಕುತೂಹಲ ಕೆರಳಿಸಿದಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಅಂತೂ ಇಂತೂ ಅಖಾಡ ರೆಡಿಯಾಗಿದೆ. ನಿನ್ನೆ ನಾಮಪತ್ರ ಹಿಂಪಡೆಯುವ ಕೊನೆಯ ದಿನವಾಗಿದ್ದು, ಆ ಕೊನೆ ಹಂತದಲ್ಲಿ ಏನೋ ಒಂದು ರೀತಿ ಹೊಂದಾಣಿಕೆ ಆಗ್ತಾ ಇದೆ, ಇಬ್ಬರು ಸೇರಿ ತಮ್ಮ ಸೀಟುಗಳನ್ನ ಹಂಚಿಕೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾತು ಸಹಜವಾಗಿ ಕೇಳಿ ಬರ್ತಾ ಇತ್ತು. ಈ ಸುದ್ದಿ ಇಡೀ ತಾಲೂಕಿನಾದ್ಯಂತ ಹರಡುತ್ತಿದ್ದಂತೆ ಕತ್ತಿ ಮತ್ತು ಜಾರಕಿಹೊಳಿ ಬಣಗಳ ಮೇಲೆ ಅನೇಕ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದರು. ಆದರೆ ಯಾವಾಗ ಬಾಲಚಂದ್ರ ಜಾರಕಿಹೊಳಿ ಅವರು ಹುಕ್ಕೇರಿ ಪ್ರವಾಸಿ ಮಂದಿರದಿಂದ ಹೊರಗಡೆ ಬಂದು ಯಾವುದೇ ಕಾರಣಕ್ಕೂ ಹೊಂದಾಣಿಕೆಯ ಮಾತೇ ಇಲ್ಲ, ನಮ್ದು ಎಷ್ಟೇ ಸೀಟ್ ಬಂದರೂ ಪರವಾಗಿಲ್ಲ, ಖಂಡಿತ ನಾವು ಗೆದ್ದೇ ಗೆಲ್ತೀವಿ, ಚುನಾವಣೆಯಲ್ಲಿ ಹೊಂದಾಣಿಕೆಯ ಮಾತು ಮಾತ್ರ ಯಾವತ್ತೂ ಸಾಧ್ಯ ಇಲ್ಲ ಅಂತ ಯಾವಾಗ ಘಂಟಾಘೋಷವಾಗಿ ಹೇಳಿದರು, ಆವಾಗ ಎರಡೂ ಪಕ್ಷದ ಕಾರ್ಯಕರ್ತರು ಒಂದು ರೀತಿಯಾಗಿ ನಿಟ್ಟುಸಿರು ಬಿಟ್ಟರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಈಗ ಚುನಾವಣೆಯ ಕುಸ್ತಿ ಅಖಾಡ ಅಂತೂ ರೆಡಿಯಾಗಿದೆ, ಪೈಲ್ವಾನರು ಕೂಡ ರೆಡಿಯಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಘಟಾನುಘಟಿಗಳನ್ನ ನಾವು ಹೆಸರಿಸಬೇಕಾದ್ರೆ ಇಲ್ಲಿ ಸಂಕೇಶ್ವರದ ಪ್ರತಿಷ್ಠಿತ ಮನೆತನದ ಸಂಜಯ್ ಸಿರ್ಕೋಳಿ, ಅಮರ್ ನಲ್ವಡೆ, ಶಿವಾನಂದ್ ಅಥವಾ ನಂದು ಮುಡ್ಸಿ, ಶಂಕರರಾವ್ ಹೆಗಡೆ, ಗಜಾನನ ಕೊಳ್ಳಿ, ವಿನಯಗೌಡ ಅಪ್ಪೇಗೌಡ ಪಾಟೀಲ್, ಪ್ರಭುಗೌಡ ಪಾಟೀಲ್, ಶಿವಪ್ರಸಾದ್ ಮಟ್ಗಾರ್ ಅವರೆಲ್ಲ ಸೇರಿ ಇವಾಗ ಈ ಚುನಾವಣೆಯಲ್ಲಿ ಧುಮುಕಿದ್ದಾರೆ. ಕಳೆದ ಮೂರು ತಿಂಗಳಿಂದ ಈ ಚುನಾವಣೆಯ ಸಲುವಾಗಿ ಎಷ್ಟೊಂದು ರಾದ್ಧಾಂತಗಳು, ಹೊಡೆದಾಟಗಳು, ಬಡದಾಟಗಳು, ಆರೋಪಗಳು, ಪ್ರತ್ಯಾರೋಪಗಳು, ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ಆಗಿದೆ ಅನ್ನೋದು ಇಡೀ ತಾಲೂಕು ಅಷ್ಟೇ ಅಲ್ಲ, ಇಡೀ ಜಿಲ್ಲೆ ಅಥವಾ ರಾಜ್ಯನ ಗಮನಿಸಿದೆ. ಅಂತಹ ಒಂದು ಸ್ಥಿತಿಯಿಂದ ಅಥವಾ ಪರಿಸ್ಥಿತಿಯಿಂದ ಈ ಕ್ಷೇತ್ರ ಈಗ ಸದ್ಯಕ್ಕೆ ಹೊರಬಂದು ಚುನಾವಣೆ ಎಂಬ ನೇರ ಯುದ್ಧಕ್ಕೆ ಈ ಕ್ಷೇತ್ರದ ಮತದಾರರು ಸೈನಿಕರಾಗಿ ಸಿದ್ಧರಾಗಿದ್ದಾರೆ. ಅದೇ ರೀತಿಯಾಗಿ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಘಟಾನುಘಟಿಗಳು ಕೂಡ ಪುರುಸೊತ್ತಿಲ್ಲದೆ ಮತದಾರರ ಮನೆ ಬಾಗಿಲಿಗೆ ಎಡತಾಕೋದು ಸಹಜವಾಗಿ ಕಂಡು ಬರ್ತಾ ಇದೆ. ಈ ಕೆಇಬಿ ಚುನಾವಣೆ ಕೇವಲ ಕತ್ತಿ ಜಾರಕಿಹೊಳಿ ಬಣಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದುವರೆಗೆ ರಾಜಕಾರಣದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ತಮ್ಮ ಬಂಡವಾಳ ಏನು ಎಂಬುದನ್ನು ತಾವೇ ತಿಳಿದುಕೊಳ್ಳಬೇಕಾದಂಥ ಒಂದು ಪರಿಸ್ಥಿತಿ ಇವತ್ತು ಚುನಾವಣೆ ಸಂದರ್ಭದಲ್ಲಿ ನಿರ್ಮಾಣವಾಗಿದೆ. ಇದುವರೆಗೆ ರಾಜಕೀಯ ನಾಯಕರ ಹಿಂಬಾಲಕರಾಗಿ ಅಥವಾ ಅವರ ಬೆಂಬಲಿಗರಾಗಿ ಏನು ಚುನಾವಣೆಯನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆ ಅಭ್ಯರ್ಥಿಗಳು ಈಗ ಸ್ವತಃ ತಾವೇ ಜನರ ಮನೆ ಬಾಗಿಲಿಗೆ ಹೋಗಿ ಮತ ಕೇಳಿ ತಮ್ಮ ಪ್ರತಿಷ್ಠೆಯನ್ನು ಪಣಕ್ಕಿಟ್ಟಿದ್ದಾರೆ. ನಾವು ಕೂಡ ಈ ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ಅಭ್ಯರ್ಥಿಗಳ ಪರವಾಗಿ ಅಥವಾ ಅವರ ವಿರುದ್ಧವಾಗಿ ನಾವು ಪ್ರಚಾರವನ್ನು ಮಾಡಿ ಅವರ ಒಂದು ರಾಜಕೀಯ ಭವಿಷ್ಯಕ್ಕೆ ಹೊಡೆತ ಕೊಡಬೇಕನ್ನುವಂಥ ಒಂದು ಕೆಟ್ಟ ದುರಾಲೋಚನೆ ಕೂಡ ನಾವು ಕೂಡ ಇಟ್ಕೊಂಡಿಲ್ಲ. ಹೀಗಾಗಿ ವಾಸ್ತವ ಸ್ಥಿತಿಯನ್ನು ಮಾತ್ರ ನಾವು ವಿವರಣೆಯನ್ನು ಮಾಡ್ತಾ ಇದ್ದೇವೆ. ವೈಯಕ್ತಿಕವಾಗಿ ಯಾವ ಅಭ್ಯರ್ಥಿಗಳು ಹಾಗೆ ಹೀಗೆ ಅಂತ ಹೇಳೋದಕ್ಕಿಂತ ಇದು ಜನರ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿಕೊಂಡು ಯಾರು ಯಾವ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಗಳಿಸ್ತಾ ಇದ್ದಾರೆ. ಈಗ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಯಾವ ರೀತಿಯಾಗಿ ಬಿಟ್ಟಿದೆ ಅಂತಂದರೆ, ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಡಿ ಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಏನು ಒಂದು ಬದ್ಧ ವೈರಿಗಳಾಗಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಬದ್ಧ ವೈರಿಗಳ ರೂಪದಲ್ಲಿ ಇವತ್ತು ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬದವರು ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಸೇಡಿಗೆ ಸೇಡು ಮುಯಿಗೆ ಮುಯಿ ಎನ್ನುವ ಎನ್ನುವ ರೀತಿಯಲ್ಲಿ ಎರಡೂ ಕುಟುಂಬಗಳು ನಿರಂತರವಾಗಿ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡುವುದರ ಜೊತೆಗೆ ಬಳಸಬಾರದಂಥ ಶಬ್ದಗಳನ್ನ ಕೂಡ ಬಳಸಿ ಈಗಾಗಲೇ ಜನರ ಮನಸ್ಸಿನಲ್ಲಿ ಸಣ್ಣವರಾಗಿ ಕೂಡ ಗೋಚರಿಸಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕೆಂದರೆ ನಿರಂತರವಾಗಿ ಕಳೆದ ಮೂರು ತಿಂಗಳಿನಿಂದ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಹುಕ್ಕೇರಿ ತಾಲೂಕಿನಲ್ಲಿ ಈ ಚುನಾವಣೆ ಬಿಟ್ಟರೆ ಬೇರೆ ಯಾವ ವಿಷಯಗಳನ್ನು ಕೂಡ ಜನ ಮಾತಾಡ್ತಾ ಇಲ್ಲ. ಒಂದು ಕಟ್ಟಿಂಗ್ ಶಾಪ್ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಸಾರ್ವಜನಿಕ ಸ್ಥಳಗಳಿರ್ಬೋದು, ಹೋಟೆಲ್ ಇರ್ಬೋದು, ಎಲ್ಲಿ ಹೋದರೂ ಕೂಡ ಈ ಚುನಾವಣೆಯ ಗುಂಗು ಮತ್ತು ರಂಗು ಜೋರಾಗಿ ಕೇಳಿ ಬರ್ತಾ ಇದೆ. ಈ ಚುನಾವಣೆಯ ಗಂಭೀರತೆಯ ಮಧ್ಯದಲ್ಲಿ ಸ್ವಲ್ಪ ನಾವು ತಮಾಷೆಯಾಗಿ ತೆಗೆದುಕೊಂಡಿದ್ರೆ, ಈ ಕೆಇಬಿ ಚುನಾವಣೆ ಆಗೇ ಆಗತ್ತೆ, ಪ್ರತಿಷ್ಠೆಯನ್ನು ತಮ್ಮ ಪಣಕ್ಕಿಟ್ಟು ಅಭ್ಯರ್ಥಿಗಳು ಹೋರಾಟವನ್ನು ಮಾಡೇ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಅನೇಕ ಬ ಕತ್ತಿ ಅಭಿಮಾನಿಗಳಿರ್ಬೋದು, ಜಾರಕಿಹೊಳಿ ಅಭಿಮಾನಿಗಳಿರ್ಬೋದು ಅಥವಾ ಕಾರ್ಯಕರ್ತರು ಇರ್ಬೋದು. ಇದರಲ್ಲಿ ಅನೇಕರು ಒಂದು ರೀತಿಯದು ಚುನಾವಣೆ ಅಂತಂದ್ರೆ ಹಬ್ಬ ಅನ್ನೋ ರೀತಿಯಲ್ಲಿ ಏನು ಬಿಳಿ ಬಟ್ಟೆಗಳನ್ನ ಹಾಕೊಂಡಿದ್ರು. ನಿನ್ನೆ ಏನಾದರೂ ಹೊಂದಾಣಿಕೆ ಆಗ್ತಿತ್ತು ಅಂತಂದ್ರೆ ಇವರು ಬಟ್ಟೆ ಬಿಚ್ಚಿ ಮಣ್ಣಲ್ಲಿದ್ದು ಒಂದು ರೀತಿಯಾಗಿ ಮಾನಸಿಕ ಹಿಂಸೆಯನ್ನು ಕೂಡ ಅನುಭವಿಸ್ತಿದ್ರು. ಆದರೆ ಈ ಒಂದು ಚುನಾವಣೆ ಅಭ್ಯರ್ಥಿಗಳಿಗೆ ಒಂದು ನಡುಕ ಡವಡವ ಹುಟ್ಟಿಸ್ತಾ ಇದ್ರೆ, ಎರಡೂ ಪಕ್ಷದ ರಾಜಕೀಯ ನಾಯಕರಿಗೆ ಇದೊಂದು ಪ್ರತಿಷ್ಠೆ ಮತ್ತು ಸವಾಲಾಗಿ ಪರಿಣಾಮವನ್ನು ಬೀರಿದೆ. ಆದರೆ ಗ್ರಾಮದಲ್ಲಿ ಇರ್ತಕ್ಕಂಥ ಅವರ ಅಭಿಮಾನಿಗಳಿಗೆ ಇದೊಂದು ರೀತಿಯ ಹಬ್ಬದ ಊಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ದೀಪಾವಳಿ ಬರೋದು ಇನ್ನೂ ಒಂದು ತಿಂಗಳು ಇದೆ. ಆದರೆ ಈ ಚುನಾವಣೆ ಈಗಾಗಲೇ ದೀಪಾವಳಿಯ ಕಿಕ್ಕನ್ನು ಈ ಭಾಗದ ಜನರಿಗೆ ಅಥವಾ ಈ ಕಾರ್ಯಕರ್ತರಿಗೆ ಏರಿಸಿಬಿಟ್ಟಿದೆ. ನಾವುಗಳು ಕೂಡ ಈ ಚುನಾವಣೆಯ ಪ್ರಚಾರದ ಮೊದಲ ದಿನ ಇವತ್ತಾಗಿರೋದ್ರಿಂದ ಹೆಚ್ಚು ಕಡಿಮೆ ಅಂದರೆ ಆಲ್ಮೋಸ್ಟ್ ನಾವು ಏನು ಚುನಾವಣೆಯ ಅಖಾಡಕ್ಕೆ ಇಳಿದಿದ್ದಾರೆ, ಆ ಅಭ್ಯರ್ಥಿಗಳ ಸಾಧಕ ಬಾಧಕಗಳನ್ನ, ಅವರಿಗೆ ಯಾವ ರೀತಿಯಾಗಿ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರಿಗೆ ವಿರೋಧ ಆಗ್ತಾ ಇದೆ ಅನ್ನೋದನ್ನು ಗ್ರೌಂಡ್ ಲೆವೆಲ್ಗೆ ಹೋಗಿ ನಿಮ್ಮ ಮುಂದೆ ಬಿಚ್ಚಿಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಕೂಡ ಇವತ್ತಿನಿಂದ ನಿರಂತರವಾಗಿ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಚುನಾವಣೆ ಎಷ್ಟರ ಮಟ್ಟಿಗೆ ಒಂದು ಪ್ರತಿಷ್ಠೆಗೆ ಬಿದ್ದಿದೆ ಅಂತಂದರೆ, ಗ್ರಾಮಗಳಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಸಣ್ಣ ಸಣ್ಣ ಮಾತುಗಳು ಕೂಡ ಇವತ್ತು ವಿಕೋಪಕ್ಕೆ ಹೋಗಿ ಪೊಲೀಸ್ ಸ್ಟೇಷನ್ನ ಮೆಟ್ಟಿಲನ್ನು ಏರಿಯ ಸಂಬಂಧಗಳನ್ನ ಹಾಳು ಮಾಡಿಕೊಳ್ಳುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಆದರೆ ಕೂಡ ಪ್ರಜ್ಞಾವಂತ ಮತದಾರರು ಈ ರಾಜಕೀಯ ಪುಡಾರಿಗಳು ಅಥವಾ ರಾಜಕೀಯ ನಾಯಕರ ಜೊತೆ ಸೇರಿ ತಾವು ಕೂಡ ತಮ್ಮ ಸಂಬಂಧಗಳನ್ನ ಹಾಳು ಮಾಡಿಕೊಂಡು ಊರಿನಲ್ಲಿ ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಬೇಡಿ ಅಂಥೇಳಿ ನಮ್ಮ ವಾಹಿನಿ ಮೂಲಕ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ, ತಮ್ಮ ಇದು ಗುಪ್ತ ಮತದಾನ ಇರೋದ್ರಿಂದ ತಾವು ಯಾರಿಗೆ ಬೇಕಾದರೂ ಮತ ಹಾಕಿ ಅಥವಾ ಯಾರ ನಾಯಕರ ಫಾಲೋವರ್ಸ್ ಆಗಿ ಆದರೂ ಕೆಲಸ ಮಾಡಿ, ಗ್ರಾಮದಲ್ಲಿ ಅಥವಾ ಇಡೀ ತಾಲೂಕಿನಲ್ಲಿ ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಒಂದು ದುಸ್ಸಾಹಸಕ್ಕೆ ಯಾರೂ ಕೂಡ ಕೈ ಹಾಕಬಾರ್ದು. ಇನ್ನು ಮುಂದೆ ಜನರ ಬೆಲೆ ಏನು, ಮತದಾರರ ಬೆಲೆ ಏನು, ಸಾಮಾನ್ಯ ಕಾರ್ಯಕರ್ತರ ಬೆಲೆ ಏನು ಅನ್ನೋದು ಈಗಾಗಲೇ ಇಡೀ ತಾಲೂಕಿನ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ಅರ್ಥ ಮಾಡಿಕೊಂಡಿದ್ದಾರೆ. ಈ ಜಿ ಕಾರ್ಯಕರ್ತರ ಬೆಲೆಯನ್ನು ಈ ಜಿಲ್ಲೆಗೆ ತೋರಿಸಿದಂಥ ಹುಕ್ಕೇರಿ ಕ್ಷೇತ್ರದ ಅಥವಾ ಹುಕ್ಕೇರಿ ತಾಲೂಕಿನ ಜನತೆ ಈ ಒಂದು ಸ್ವಾಭಿಮಾನದ ಪ್ರತೀಕವಾಗಿ ಏನು ಒಂದು ಚುನಾವಣೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ನಿಮ್ಮ ಅನುಕೂಲಕ್ಕೋಸ್ಕರ ಅನ್ನೋದಕ್ಕಿಂತ ತಮ್ಮ ಸಮಾಜಕ್ಕೋಸ್ಕರ ಯಾರು ನಮ್ಮ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸಮಾಜದ ಪರವಾಗಿ ಯಾರು ಕೆಲಸವನ್ನು ಮಾಡ್ತಾ ಇದ್ದಾರೆ, ಯಾರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರದ ಮೇಲೆ ಮತದಾನ ಮಾಡುವುದರ ಮೂಲಕ ಪ್ರಜಾಪ್ರಭುತ್ವದ ಶಕ್ತಿಯನ್ನು ಅನ್ನೋದನ್ನು ತೋರಿಸಿಕೊಡುವಂಥ ಅವಕಾಶ ಇವತ್ತು ಒದಗಿ ಬಂದಿದೆ. ನಾವು ಈ ಮುಂಚೆನೂ ಹೇಳಿದ್ವಿ, ಈಗೂ ಹೇಳ್ತೀವಿ, ಮುಂದೆ ಕೂಡ ಹೇಳ್ತೀವಿ. ಪ್ರಾಮಾಣಿಕರು ಯಾರು, ಜನಸೇವಕರು ಯಾರು, ಸಮಾಜಕ್ಕೆ ಯಾರು ಒಳ್ಳೆಯ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಅವರ ಪರವಾಗಿ ಮಾತ್ರ ನಾವು ಸುದ್ದಿಗಳನ್ನ ಮಾಡುವುದರ ಮೂಲಕ ಸಮಾಜದ ಹಿತಕ್ಕಾಗಿ ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಾವು ಕೂಡ ನಿಮ್ಮ ಪರ್ಫೆಕ್ಟ್ ವಾಹಿನಿಯ ಮೂಲಕವಾಗಿ ಜನರ ಒಂದು ಅಭಿಪ್ರಾಯ ಏನು ಅನ್ನೋದನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಸಾಧ್ಯವಾದರೆ ಈ ಚುನಾವಣೆಯ ಅಖಾಡಕ್ಕೆ ಇಳಿದಿರ್ತಕ್ಕಂಥ ಅಭ್ಯರ್ಥಿಗಳು ಇದುವರೆಗೆ ಸಮಾಜಕ್ಕೆ ಏನು ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನೋದನ್ನ ಸವಿಸ್ತಾರವಾಗಿ ತರಬಯಸ್ತಾ ಇದ್ದೀವಿ. ವೀಕ್ಷಕರಿಗೆ ನಮ್ಮ ಬೆಂಬಲಕ್ಕೆ ನಿಂತು ಪರ್ಫೆಕ್ಟ್ ನ್ಯೂಸ್ ವಾಹಿನಿಗೆ ಯಾವತ್ತು ಬೆನ್ನೆಲುಬಾಗಿ ನಿಂತಂಥ ಎಲ್ಲ ವೀಕ್ಷಕರಿಗೆ ಕೋಟಿ ಕೋಟಿ ನಮನಗಳನ್ನ ಹೇಳ್ತಾ, ಹೆಚ್ಚಿನ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಬೆಂಬಲಕ್ಕೆ ನೀವು ಇನ್ನಷ್ಟು ಪ್ರಬಲ ಶಕ್ತಿಯಾಗಿ ನಿಲ್ತೀರಿ ಅನ್ನೋ ನಂಬಿಕೆಯೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.